ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನ ಕೊನೆಯ ದಿನ ಬಹಳಷ್ಟು ವಿಶೇಷವಾಗಿ ನಾಟಕೀಯವಾಗಿ ಕೆಲವೊಂದು ಬೆಳವಣಿಗೆಗಳಾಗಿದೆ. ಅದರಲ್ಲಿ ರಾಜ್ಯಸಭಾ ಸದಸ್ಯರಾದ CT Ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಶ್ಲೀಲವಾಗಿ ನಿಂದಿಸಿದ್ದು ಮತ್ತೆ ಅದನ್ನ ಅವರನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಅವರ ಮೇಲೆ ಹಲ್ಲೆ ಮಾಡಕ್ ಹೋಗಿದ್ದು, ನಂತರದಲ್ಲಿ ನಡೆದಂತಹ ನಾಟಕೀಯ ಬೆಳವಣಿಗೆಗಳೇ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಸಂವಿಧಾನ ಒಂದು ಚೌಕಟ್ಟಿದೆ. ಕಾರ್ಯಾಂಗ ಮತ್ತು ಶಾಸಕಾಂಗ ಬಹಳಷ್ಟು ನಮ್ಮಲ್ಲಿ ವಿಭಿನ್ನವಾಗಿ, ವಿಶೇಷವಾಗಿ ಅಂಬೇಡ್ಕರ್ ಮತ್ತು ಅವರ ತಂಡ ಬಹಳಷ್ಟು ಚೆನ್ನಾಗಿ ಅದನ್ನ ನಿರ್ಮಿಸಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಒಂದು ಮಾತು ನೆನಪಿಟ್ಕೊಳ್ಬಹುದು. ಸ್ನೇಹಿತರೆ, ಒಂದು ಮಾತು ಇಲ್ಲಿ ನೆನಪಿಸ್ಕೊಳ್ಬೇಕು. ನಮ್ಮ ಶಾಸಕಾಂಗ, ಕಾರ್ಯಾಂಗ ಎರಡು ಅವರದೇ ಆದ ವಿಭಿನ್ನವಾದ ವ್ಯಾಪ್ತಿಗಳನ್ನು ಹೊಂದಿದೆ. ಅವರ ಕೆಲಸಗಳಲ್ಲಿ ಇವರು ಬರೋ ಹಾಗಿಲ್ಲ, ಇವರ ಕೆಲಸಗಳಲ್ಲಿ ಅವರು ಬರೋ ಹಾಗಿಲ್ಲ. ಅಂತಹ ಒಂದು ಸಂದರ್ಭಗಳಲ್ಲೂ ಸಹಿತ ಆ ರೀತಿ ರಚನೆಯಾದ ಶಾಸಕ ನಮ್ಮ ಸಂವಿಧಾನ ನಮ್ದು. ಇನ್ನೊಂದು ವಿಶೇಷ, ವಿಧಾನಸಭೆಯ ಕಲಾಪದಲ್ಲಾಗಲಿ ಅಥವಾ ರಾಜ್ಯಸಭೆಯ ಕಲಾಪದಲ್ಲಾಗಲಿ ಏನೇ ನಡೆದರೂ ಆ ಒಂದು ಚೌಕಟ್ಟಿನ ಒಳಗೆ ಅದರ ಪರಿಹಾರ ಮಾಡಬೇಕು. ಅದಕ್ಕೆ ಅಲ್ಲಿಯ ಸಭಾಧ್ಯಕ್ಷರು ಕಾರಣರಾಗಿರ್ತಾರೆ. ಆ ಒಳಗೆ ನಡೆಯುವಂತ ಗದ್ದಲಗಳಿಗೆ ಮತ್ತು ಕೆಲವೊಂದು ವಿಶೇಷ ಅಶ್ಲೀಲ ಪದಗಳಿರ್ಬೋದು ಅಥವಾ ಇನ್ನೇನು ಕಡತದಿಂದ ತೆಗೀರಿ ಅಂತಾರೆ, ಅವರು ತೆಗೀತಾರೆ, ಅಲ್ಲಿ ಸರಿ ಹೋಗ್ತದೆ. ಆದ್ರೆ ಅದು ಅದರಿಂದ ವ್ಯಾಪ್ತಿಯಿಂದ ಹೊರಗಡೆ ಬಂದು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡು, ಒಳಗೆ ನಡೆದಂತಹ ವಿಷಯಗಳನ್ನ ಹೊರಗೆ ತಂದು ಕಂಪ್ಲೇಂಟ್ ಕೊಡುವಂಥದ್ದು ಇದುವರೆಗೂ ಯಾವುದೂ ಆಗಿರಲಿಲ್ಲ. ಆದ್ರೆ ಅದನ್ನ ಸರಿ ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯಸಭೆಯ ಸಭಾಪತಿಗಳು ಮತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷರು ಮಾಡಬೇಕಾಗಿತ್ತು. ಏನೇ ಮಾಡಿದ್ರು ಇದರಲ್ಲಿ ಸರ್ಕಾರದ್ದು ಎಡವಟ್ಟಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಠಾಣೆಗೆ ಹೋಗಿ ದೂರು ಕೊಟ್ಟಿರೋದ್ರಿಂದ CT Ravi ಅವ್ರನ್ನ ಬಂಧಿಸಿದ್ದಾಗಿದೆ. ನಂತರ ಅವರು ಬೇಲ್ ಮೇಲೂ ಆಚೆ ಬಂದಿದ್ದಾರೆ, ಅವರಿಗೆ ಜಾಮೀನು ದೊರಕಿದೆ. ಈ ಎಲ್ಲ ಒಂದು ಏನಪ್ಪಾ ಒಂದು ಸಂವಿಧಾನದ ಒಳಗೆ ಕೆಲವು ಸಂವಿಧಾನವನ್ನ ಮೀರಿ ಕೆಲವು ಕಾರ್ಯಗಳು ನಡೆದಿವೆ. ಯಾಕಂದ್ರೆ ಈ ಎಲ್ಲ ಸಮಸ್ಯೆಗಳ ಬಗೆಹರಿಸೋದು ಸರ್ಕಾರ ಸಹಿತ ಇದ್ರಲ್ಲಿ ಸ್ವಲ್ಪ ಎಡವಟ್ಟು ಮಾಡ್ಕೊಂಡಿದೆ ಅಂತಲೇ ಅನ್ನಿಸ್ಬೋದು. ಇವ್ರನ್ನ ಬಂಧಿಸಕ್ಕೆ ಮತ್ತೆ CT Ravi ಅವ್ರನ್ನ ರಾತ್ರಿ ಎಲ್ಲ ಪೊಲೀಸ್ ಠಾಣೆಯಲ್ಲಿ ಇಟ್ಕೊಳ್ಳದೆ ಸುತ್ತಾಡಿಸ್ತಿದ್ದಿದ್ದು ಅವರೇ ಆರೋಪ ಮಾಡಿದ್ದು. ಮತ್ತೆ ಅವ್ರು ಇಲ್ಲಿಂದ ಹೋಗುವಾಗ ಅವರ ತಲೆಯಲ್ಲಿ ಬ್ಯಾಂಡೇಜ್ ಇರಲಿಲ್ಲ, ಮತ್ತೆ ಅವ್ರ ತಲೆಗೆ ಬ್ಯಾಂಡೇಜ್ ಹಾಕಿದ್ದಾರೆ, ಎಲ್ಲಿ ಏಟಾಯ್ತು ಏನು. ಈಗ ಈ ಒಂದು ಬಿಜೆಪಿಯವರಿಗೆ ಇದಕ್ಕೆ ಸ್ವಲ್ಪ ಪುಷ್ಟಿ ಕೊಟ್ಟಂಗಾಗಿದೆ.
ಯಾವುದೇ ವಿಷಯಗಳಿರಲಿ, ಏನೇ ಇರಲಿ, ಇದನ್ನ ನಮ್ಮ ಸಂವಿಧಾನ ನಮ್ಮಲ್ಲೇ ಬಗೆಹರಿಸಿಕೊಳ್ಳುವಂತಹ ವ್ಯವಸ್ಥೆ ಇತ್ತು. ಇದನ್ನ ಈ ಸರ್ಕಾರ ಮತ್ತು ಎಲ್ಲರೂ ಸೇರಿ ಇದನ್ನ ಕಾರ್ಯಾಂಗ ಶಾಸಕಾಂಗಕ್ಕೆ ಒಂದು ಕಪ್ಪು ಚುಕ್ಕೆಯನ್ನೇ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಸಮಾಜ, ನಮ್ಮ ಏನು ವಿಧಾನಸಭೆಯ ನಡಾವಳಿಗಳೇನಿದೆ ಅದನ್ನ ಎಲ್ಲರೂ ಸಹಿತ ತಲೆ ತಗ್ಗಿಸುವಂತಹ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.